2 ವರ್ಷ ನಮ್ಮ ಸರ್ಕಾರ ತುಂಬಿದೆ, ಸರ್ಕಾರಕ್ಕೆ ತುಂಬಿದೆ. ನಮ್ಮ ಸಿದ್ದರಾಮಯ್ಯನವರು ಮತ್ತು DK Shivakumar ನೇತೃತ್ವದ ಸರ್ಕಾರ ಇವತ್ತು 2 ವರ್ಷ ತುಂಬಿದ ಸಂದರ್ಭದಲ್ಲಿ ಇವತ್ತು ನಮ್ಮ ಕರ್ನಾಟಕದಾದ್ಯಂತ ಒಂದು 500 ಕೋಟಿ ಜನ ಮಹಿಳೆಯರು ಒಂದು ಓಡಾಡಿ ಒಂದು ಸದುಪಯೋಗ ಪಡಿಸ್ಕೊಳಕ್ಕಂಥ ದಿನ ಇವತ್ತು. ಅದರಿಂದ ಅದಕ್ಕೆ ನಾವು ಇವತ್ತು ಪೂಜೆ ಹಮ್ಮಿಕೊಂಡಿದ್ದೀರಿ. ಈ ನಮ್ಮ ಸರ್ಕಾರದಿಂದ ಈ ಮಹಿಳೆಯರಿಗೆ ಸೌಲಭ್ಯ ಕೊಟ್ಟಿರೋದ್ರಿಂದ ಅವರು ಸ್ವಾವಲಂಬಿಗಳಾಗಕ್ಕೆ ಇದು ಒಂದು ದಾರಿ ಅಂತ ನಾವು ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಈಗ ನಮ್ಮ ಹೊಸಕೋಟೆಯಿಂದ ನೀವು ನೋಡಿರ್ಬೋದು, ಹೆಚ್ಚಿಗೆ ನಾವು ನೋಡಿದಾಗ ಎಲ್ಲ ಮಾರುಕಟ್ಟೆಗೆ ಹೋಗಿರೋರು. ಮಾರುಕಟ್ಟೆಗೆ ಏನಕ್ಕೆ ಹೋಗ್ತಾರೆ? ಎಲ್ಲ ವ್ಯಾಪಾರ ಮಾಡೋಕ್ಕೆ ಹೋಗುವಂಥ ಮಹಿಳೆಯರಿಲ್ಲಿ ಏನು ಅವರು ಈಗ ಒಂದು ಸೊಪ್ಪು ತರೋಕ್ಕಿರ್ಬೋದು, ಒಂದು ಹೂವು ತರೋಕ್ಕಿರ್ಬೋದು, ಅವ್ರು ಫ್ರೀಯಾಗಿ ಹೋಗ್ಬೋದು. ಅವ್ರ ಬಿಸ್ನೆಸ್ ಲಾಭಕ್ಕೆ ಇದು ಒಂದು ಹೆಲ್ಪ್ ಆಗ್ತದೆ. ಫ್ರೀಯಾಗಿ ಹೋಗಿ ಬಂದಾಗ ಆ ದುಡ್ಡು ಉಳಿತದಲ್ಲ, ಉಳಿಯೋದ್ರಿಂದ ಇವ್ರಿಗೆ ಮಹಿಳೆಯರಿಗೆ ಹೆಚ್ಚಿಗೆ ಅನುಕೂಲ ಆಗ್ತದೆ. ಆದ್ದರಿಂದ ಇವತ್ತು ಇಡೀ ರಾಜ್ಯದಾದ್ಯಂತ ಇವತ್ತು 2 ವರ್ಷ ತುಂಬಿರೋದು, 500 ಕೋಟಿ ಜನ ಓಡಾಡಿರೋದು ಒಂದು ಸಂಭ್ರಮನ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಹೊಸಕೋಟೆ ನಾವು ನಮ್ಮ ಗ್ಯಾರಂಟಿ ಯೋಜನೆ ಅನುಷ್ಠಾನದಿಂದ ಏನು ನಮ್ಮ ಯುವ ಸಾಹೇಬ್ರು ಇರ್ಬೋದು, ಹಾಗೆ ನಮ್ಮ ಎಲ್ಲ ಸದಸ್ಯರುಗಳು ಸೇರಿ ಇವತ್ತು ಒಂದು ಡ್ರೈವರ್ಗಳಿಗೆ ಒಂದು ಸನ್ಮಾನ, ಚಾಲಕರಿಗೆ ಒಂದು ಸನ್ಮಾನ ಮಾಡೋ ಮುಖಾಂತರ ಇವತ್ತು ಒಂದು ಪೂಜೆ ಮಾಡಿ ಇವತ್ತು ಚಾಲನೆ ಕೊಟ್ಟಿರ್ತೀರಿ. ಈ ಕಾರ್ಯಕ್ರಮ ನಮ್ಮ ಕಡೆ ಸಂಭ್ರಮ ಆಚರಣೆ ಆಚರಿಸಿರ್ತೀರಿ ನಾವು.
ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರಿಗೂ ನಮ್ಮೆಲ್ಲರ 5 ಶಕ್ತಿ ಯೋಜನೆಗಳ ಪರವಾಗಿ, ನಮ್ಮ ಇಡೀ ರಾಜ್ಯದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಏನು 2 ವರ್ಷ ಪೂರೈಸಿದೆ ಶಕ್ತಿ ಯೋಜನೆ, ಮಹಿಳೆಯರು 500 ಕೋಟಿ ಮಹಿಳೆಯರು ಇವತ್ತು ಭಾಗವಹಿಸಿ ಅಭಿವೃದ್ಧಿ ಅವರು ಕಂಪನಿ, ಫ್ಯಾಕ್ಟ್ರಿ ಮತ್ತು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಇವತ್ತು ಮಹಿಳೆಯರು ದುಡ್ಡೇ ಇಲ್ದಿರ ಬಸ್ಸಲ್ಲಿ ಓಡಾಡಿ ಉಚಿತವಾಗಿ ಪ್ರಯಾಣ ಮಾಡಿ ಅವರ ಸಂಸಾರ ತೂಗಿಸ್ಕೊಂಡು ಒಂದು ಅವಧಿಗೆ ಬಂದಿದೆ ಅವರ ಈ ಒಂದು ಶಕ್ತಿ ಯೋಜನೆ. ಇವತ್ತು ಶಕ್ತಿ ಯೋಜನೆಯಿಂದ ಬಹಳಷ್ಟು ಮಹಿಳೆಯರಿಗೆ ಉಪಯೋಗ ಆಗಿದೆ. ಇವತ್ತು ಶಕ್ತಿ ಯೋಜನೆ ಒಂದೇ ಅಂತಲ್ಲ, ಇವತ್ತು 5 ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ನಮಗೆ ಸರ್ಕಾರದಲ್ಲಿ, ಸರ್ಕಾರಕ್ಕೆ ಇವತ್ತು ಎಲ್ಲರಿಗೂ ಸಹ ಈ 5 ಯೋಜನೆಗಳು ಉಪಯೋಗ ಆಗಿ ಯುವನಿಧಿ, ಗೃಹಲಕ್ಷ್ಮಿ ಪ್ರತಿಯೊಂದು 5 ಗ್ಯಾರಂಟಿ ಯೋಜನೆಗಳು ಸಹ ಇವತ್ತು ಜನರಿಗೆ ಉಪಯೋಗ ಆಗಿದೆ. ಇನ್ನಷ್ಟು ಶಕ್ತಿ ಯೋಜನೆಗಳನ್ನ ಬಿಡುಗಡೆ ಮಾಡಲಿ ಅಂತ ಈ ಸರ್ಕಾರದಲ್ಲಿ ಬೇಕಾದರೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಏನು ಬಸ್ಸುಗಳಿಗೆ 5 ಮಹಿಳೆಯರೆಲ್ಲ ಬಂದು ಇವತ್ತು ಟಿಕೆಟು ಫ್ರೀಯಾಗಿ ಹೋಗ್ತಾ ಇದ್ದಾರೆ ಅಂತಂದರೆ ಇವತ್ತು ಈ ಸರ್ಕಾರನ ನೆನೆಸ್ಕೋಬೇಕು ಮಹಿಳೆಯರು. ನೆನೆಸ್ಕೊಂಡು ಇನ್ನೂ ಹೆಚ್ಚಾಗಿ ಈ ಸರ್ಕಾರಕ್ಕೆ ಅವರ ಆಶೀರ್ವಾದ ಕೊಡಬೇಕು. ಈ ಸಿದ್ದರಾಮಯ್ಯ ಅವ್ರಿಗೂ ಆಗಿರಬಹುದು, ಉಪಮುಖ್ಯಮಂತ್ರಿಯಾದ DK Shivakumar ಅವರು ಆಗಿರ್ಬೋದು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶರತ್ ಬಚ್ಚೇಗೌಡರು ಆ ನೇತೃತ್ವದಲ್ಲಿ ಇವತ್ತು ನಮ್ಮ ಸರ್ಕಾರ ನಮ್ಮ ಕ್ಷೇತ್ರದಲ್ಲಿ ತುಂಬ ಅದ್ಧೂರಿಯಾಗಿ ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಮ್ಮೆಲ್ಲರ ಪರವಾಗಿ ಅವ್ರಿಗೂ ಸಹ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.